ನಮಸ್ತೆ. ನಮ್ಮ ಡ್ರೀಮ್ ಡೀಲ್ ಗ್ರೂಪಿನ ಜುಲೈ ತಿಂಗಳ ನ್ಯೂ ಸೀಸನ್ನ ಡ್ರಾ royal Enfield bike ಆಗಿರುತ್ತೆ. ಆ royal Enfield bike ಭರಮಪ್ಪ ಅಂತೇಳಿ ಇವರ ಹೆಸರು. ಇವರು ಹಾವೇರಿ ಜಿಲ್ಲೆಯವರು. ಇವರ ಟೋಕನ್ ನಂಬರ್ 928, 928 ಟೋಕನ್ ನಂಬರ್ ಇವರದಾಗಿರುತ್ತೆ. ಅವರಿಗೆ ಮೂರನೇ ತಿಂಗಳಿಗೆ ಈ royal Enfield bike ಅವರ ಹೆಸರಿಗೆ ಡ್ರಾದಲ್ಲಿ ಬಂದಿರುತ್ತೆ. ಇವತ್ತೊಂದು ಖುಷಿಯ ವಿಚಾರ, ಇವತ್ತು ಅವರು ಈ royal Enfield ಬೈಕನ್ನು ಅವರಿಗೆ ಹಸ್ತಾಂತರಿಸ್ತಾ ಇದ್ದೇವೆ. ಅವರು ಹೇಗೆ ಜಾಯಿನ್ ಆಗಿದ್ದಾರೆ ಅಂತ ಅವರಿಂದ ಒಂದು ಮಾತನ್ನು ಕೇಳುವ. ಸರ್, ನೀವು ಹೇಗೆ ಈ ಸ್ಕೀಮಿಗೆ ಜಾಯಿನ್ ಆದ್ರಿ, ಸೇವಿಂಗ್ ಸ್ಕೀಮಿಗೆ?
ಹಾಂ ಹಾಂ ನಮಸ್ತೆ ಮೇಡಮ್. ನಾನು ಜಾಯ್ನ್ ಆಗಿದ್ದು ಒಬ್ಬ ಸಂತೋಷ್ ಅಂತ ಕಸ್ಟಮರ್ ನನಗೆ ಹೇಳಿದರು ಇದ್ರ ಬಗ್ಗೆ. ರೇಖಾ ಮೇಡಮ್ ಇದ್ದಾರೆ, ಅವರಿಗೆ ಮಾತಾಡಿ ಅಂತ ಹೇಳಿದರು. ನಾನು ಅವರಿಗೆ ಮಾತಾಡಿದಾಗ ಇದ್ರ ಬಗ್ಗೆ, ಡ್ರೀಮ್ ಡೀಲ್ ಬಗ್ಗೆ ಹೇಳಿದರು. ತಿಂಗಳಿಗೆ 1,000 ಕಟ್ಟಲಿಕ್ಕೆ ಇರ್ತದೆ, ಈ ಥರ ಬಹುಮಾನಗಳು ಇರ್ತದೆ ತಿಂಗಳ ತಿಂಗಳ ಅಂತ ಹೇಳಿದರು. ನಾನು ನೋಡುವ, ನನ್ನ ಅದೃಷ್ಟ ಪರೀಕ್ಷೆ ಮಾಡುವ ಅಂತ ನಾನು ಕಟ್ಟಿದೆ. ನನಗೆ ಕಟ್ಟಿದ ಮೂರನೇ ತಿಂಗಳಿಗೆ, ಮೇ ತಿಂಗಳಿಗೆ ಜಾಯ್ನ್ ಆಗಿದ್ದು, ನಾನು ಕಟ್ಟಿ ಮೂರನೇ ತಿಂಗಳಿಗೆ ನನಗೆ ಇದು ಪ್ರೈಸ್ ಬಂತು ಮೇಡಮ್. ತುಂಬ ಖುಷಿ ಆಗ್ತದೆ. ನಾನು ಹೇಳೋದಿಷ್ಟೇ, ಒಂದು ಈ ಡ್ರೀಮ್ ಡೀಲ್ ಕಂಪ್ನಿಯವರು ಒಂದು ಒಳ್ಳೆ ಒಂದು ಅವಕಾಶನ ಸೃಷ್ಟಿ ಮಾಡಿದ್ದಾರೆ. ಆ ಡ್ರೀಮ್ ಡೀಲ್ ಕಂಪ್ನಿ MD ಅವರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಪ್ರತಿಯೊಬ್ಬರು ತಮ್ಮ ಕನಸನ್ನು ನನಸು ಮಾಡಿಸ್ಕೊಳ್ಳಿಕ್ಕೆ ಇದೊಂದು ಸದಾವಕಾಶ. ತಿಂಗಳ 1,000 ನೀವು ಉಳಿತಾಯ ಹಣ ಅಂತ ನೀವು ಕಟ್ಟಿದರೆ, ತಿಂಗಳಿಗೆ ಕೊನೆಯಲ್ಲಿ ನಡೆಯುವಂಥ ಬಂಪರ್ ಡ್ರಾದಲ್ಲಿ ನೀವು ಸಹ ಈ ಥರ ಬೈಕು, ಮನೆ, ಕಾರು, ನಿಮ್ಮ ಎಲ್ಲ ಥರ ಬಹುಮಾನಗಳು ಅಲ್ಲಿ ಇರ್ತದೆ. ನೀವು ಅದನ್ನು ತೊಗೋಬೋದು, ತಮ್ಮ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಬೋದು ಮೇಡಮ್. ಈ ಥರ ಬೈಕ್ ಬಂದಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ ಅಂತ ಹೇಳ್ತೀನಿ.
Thank you sir.
Thank you madam, thank you.
ಇದನ್ನು ಈ ರೀತಿ ಒಂದು ಬಡವರಿಗೆ ಒಂದು ಒಳ್ಳೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಡ್ರೀಮ್ ಡೀಲ್ ಗ್ರೂಪಿನ MD ಸರ್ಗೂ ಕೂಡ ತುಂಬ ಧನ್ಯವಾದಗಳು ಹೇಳ್ತೇನೆ. ಹಾಗೂ ಇವರು ನನ್ನ ಕಸ್ಟಮರ್ ಆಗಿರೋದ್ರಿಂದ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅವರಿಗೊಂದು ಇಂಥ ಬೈಕ್ ಬಂದಿದ್ದು. ನಾವು ಬಡವರಿಗೆ ತಗೊಳ್ಲಿಕ್ಕೆ ಆಗುದಿಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಇಂಥ ಒಂದು ಬೈಕ್ ಪರ್ಚೇಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ಈ ಡ್ರೀಮ್ ಡೀಲ್ ಗ್ರೂಪಿನ ಮೂಲಕ ತಿಂಗಳಿಗೆ 1,000 ಸೇವಿಂಗ್ ಸ್ಕೀಮಿಗೆ ಜಾಯಿನ್ ಆಗಿ ಇಂಥ ಒಂದು ಅವಕಾಶವನ್ನು ನಾವು ಪಡೆದುಕೊಳ್ಬಹುದು. Thank you Dream Deal.
Thank you Dream Deal sir.